ಎಲ್ರಿಗೂ ನಮಸ್ಕಾರ. ಶ್ರಾವಣ ವಚನ ವಾಚನ ದಿನ ಎಂಟು. ಇವತ್ತು ಶರಣರು ಜನಸಾಮಾನ್ಯರಾದ ನಮಗ ನಮ್ಮ ನಡೆ ಹೆಂಗಿರಬೇಕು, ನಮ್ಮ ನುಡಿ ಹೆಂಗಿರಬೇಕು ಅನ್ನೋದನ್ನ ಸಾಕಷ್ಟು ವಚನಗಳ ಮುಖಾಂತರ ಹೇಳ್ಯಾರ. ಅದ್ರೊಳಗ ಶರಣ ಷಣ್ಮುಖ ಸ್ವಾಮಿಗಳ ಈ ವಚನವನ್ನ ನಾವಿವತ್ತು ವಾಚಿಸಿ ಅರ್ಥೈಸಿಕೊಳ್ಳುವ ಪ್ರಯತ್ನ ಮಾಡೋಣ. ನಡೆಯೊಳಗೆ ನುಡಿ ತುಂಬಿ, ನುಡಿಯೊಳಗೆ ನಡೆ ತುಂಬಿ, ನಡೆನುಡಿ ಎರಡನ್ನೂ ಪರಿಪೂರ್ಣ ತುಂಬಿ, ಲಿಂಗನ ಕೂಡಬಲ್ಲಾತನೇ ಶರಣ ನೋಡ ಅಖಂಡೇಶ್ವರ ಅಂತ. ಹೌದು, ಪ್ರಸ್ತುತ ಜಗತ್ತಿನಾಗ ಬರೀ ರಾಜಕಾರಣಿಗಳಷ್ಟೇ ಅಲ್ಲ, ಬರೀ ಸ್ವಾಮೀಜಿಗಳಷ್ಟೇ ಅಲ್ಲ, ಜನಸಾಮಾನ್ಯರಾದ ನಾವುಗಳೂ ಕೂಡ ನಮ್ಮ ನಡೆಗೂ ನಮ್ಮ ನುಡಿಗೂ ಸಂಬಂಧ ಇರ್ಲಾರ್ದಷ್ಟರ ಮಟ್ಟಿಗೆ ಹಾಳಾಗ್ಬಿಡ್ಲಿಕತ್ತೀವಿ. ನಾವು ಆಡುವುದೇ ಒಂದು, ನಾವು ಮಾಡುವುದೇ ಒಂದು. ನಾವು ಮಾಡುವ ಕೆಲಸಕ್ಕೂ ನಾವು ಆಡುವ ಮಾತಿಗೂ ಸಂಬಂಧನೇ ಇರಲ್ಲ. ಬಸವಣ್ಣನವರು ಅದೇ ಹೇಳ್ತಾರೆ, ಎನ್ನ ನಡೆಯೊಂದು ಪರಿ ಎನ್ನ ನುಡಿಯೊಂದು ಪರಿ, ನಡೆ ನುಡಿ ಎರಡು ಒಂದೇ ಆಗಿಲ್ಲ ಅಂದ್ಮೇಲ ಶಿವ ಹೆಂಗ್ ಒಲಿತಾನ ಅಂತ ಕೇಳ್ತಾರ ಅವರು. ಹೌದು, ನಾವು ಸಾಧ್ಯವಾದಷ್ಟು ನಮ್ಮ ಬದುಕ್ನಾಗ ನಾವು ಹೆಂಗೆ ಇರ್ತೀವಿ ಅದನ್ನೇ ಮಾತಾಡಬೇಕು. ನಾವು ಏನು ಮಾತಾಡ್ತೀವಿ ಹಾಗೆ ಇರ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಹೇಳೋದು ಪುರಾಣ, ತಿನ್ನೋದು ಬದ್ನಿಕಾಯಿ ಆಗಬಾರ್ದು ಅಂತ ಹೇಳಿ ಶರಣರು ತಮ್ಮ ವಚನದ ಮುಖಾಂತರ ಹೇಳ್ತಾರೆ. ಈ ವಚನ ನಾವು ತಿಳ್ಕೊಂಡಾಗ ಸಾಧ್ಯ ಆದಷ್ಟು ನಾವು ನುಡ್ದಂಗೆ ನಡಿಲಿಕತ್ತೀವೋ ಇಲ್ಲೋ ಅನ್ನೋ ಎಚ್ಚರಿಕೆಯ ಗಂಟೆ ನಮ್ಮ ತಲೆ ಒಳಗೆ ಬಾರಿಸ್ತದ. ನಾವು ನಡಿಲಿಕತ್ತಂಗೆ ನುಡಿತೀವೋ ಇಲ್ಲೋ ಅನ್ನೋ ಪ್ರಶ್ನೆ ನಮ್ಮೊಳಗೆ ಹುಟ್ಟುತ್ತದ. ಅದಕ್ಕೆ ವಚನಗಳನ್ನು ಓದುವುದರಿಂದ ಕೆಲವಷ್ಟು ಸುಧಾರಣೆಗಳು ನಮ್ಮಷ್ಟಕ್ಕೆ ನಮ್ಮೊಳಗೆ ಆಗ್ತವ. ಸರಳವಾದ ವಚನಗಳನ್ನು ಅರ್ಥೈಸಿಕೊಂಡ್ರೆ ಬದುಕು ಸರಳ ಆಗ್ತದ ಅಂತ ಹೇಳ್ತೀನಿ. ಇನ್ನು ಮುಂದಾದರೆ ನಾವು ನಡ್ದಂಗ ನೂರಕ್ಕೆ ನೂರರಷ್ಟಲ್ಲ, ನೂರಕ್ಕೆ ಒಂದರಷ್ಟಾದರೂ ನಡ್ದಂಗೆ ನುಡಿಯುವ, ನುಡ್ದಂಗೆ ನಡೆಯುವ ಪ್ರಯತ್ನ ಮಾಡೋಣ. ಯಾಕಂದ್ರೆ ನಾವೆಲ್ಲ ಶರಣರಾಗ್ಲಿಕ್ಕಂತರೂ ಸಾಧ್ಯ ಇಲ್ಲ. ಶರಣರು ಅಂದ್ರೆ ಕೋಟಿಗೊಬ್ರಂತ. ನಾವು ಭಕ್ತರು ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಭಕ್ತರು ಲಕ್ಷಕ್ಕೊಬ್ರಂತೆ. ನಾವು ತೀರಾ ಸಾಮಾನ್ಯರು. ನಾ ದೊಡ್ಡ ಭಕ್ತ ಅಂತ ಹೇಳ್ಕೊಂಡು ತಿರುಗಾಡ್ತಿರ್ತಾರೆ. ಇಲ್ಲ ಇಲ್ಲ, ಲಕ್ಷಕ್ಕೊಬ್ಬ ಭಕ್ತ, ಕೋಟಿ ಒಳಗೆ ಒಬ್ಬ ಶರಣ ಇರ್ತಾನ ಅಂತ. ಶರಣು ಶರಣಾರ್ಥಿ.